Hi YouTube family and Insta family, ಹಾಗೆ ವಾಟ್ಸಪ್ ಮೆಂಬರ್ಸ್ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ಏನು ವಿಶೇಷ ಇವತ್ತು ವಿಡಿಯೋ ಮಾಡೋಕ್ಕೆ ಅಂತ ಕೇಳ್ತಿದ್ದೀರಾ? ಹೌದು, ವಿಶೇಷ ಇದೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಏನು ವಿಶೇಷ ಅಂದರೆ, ವೆಡ್ನಸ್ಡೇ ನಾವು ಗೊರೂರು ಜಾತ್ರೆ ಹೋಗಿದ್ವಿ. ನಾನು ಅಲ್ಲಿಗೆ ಎಷ್ಟು ಅಮೌಂಟ್ ತೊಗೊಂಡೋಗಿದ್ದೆ ಆ್ಯಂಡ್ ನಾನು ಏನೇನು ತೊಗೊಂಡು ಬಂದೆ, ಏನೇನು ಪರ್ಚೇಸ್ ಮಾಡಿದೆ ಅಂತ ಹೇಳ್ತೀನಿ. ಬನ್ನಿ, ಏನು ಮಾಡಿದೆ ವೆಡ್ನಸ್ಡೇ ನೋಡ್ಕೊಂಡು ಬರೋಣ. ಮಾರ್ನಿಂಗ್ ಎದ್ದು ಮಾಡೋಕ್ಕೆ ಏನು ಕೆಲಸ ಇರಲಿಲ್ಲ, ಕೆಲಸ ತುಂಬ ಇತ್ತು. ಬಟ್ ಆದರೂ ಮಾರ್ನಿಂಗ್ ಎದ್ಬಿಟ್ಟು ಹೋಗಿ ಗುಲಾಬಿ ಕಡ್ಡಿ ಕಟ್ ಮಾಡಿಸ್ಕೊಂಡು ಬಂದೆ. ಗುಲಾಬಿ ಈ ಟೈಮಲ್ಲಿ ಯಾವುದೇ ಹೂವಿನ ಗಿಡ ಹಾಕಿದ್ರೂ ಅಷ್ಟು ಚೆನ್ನಾಗಿ ಬರಲ್ಲ, ಯಾಕಂದರೆ ಮಳೆ ಇರಲ್ಲ ಅಲ್ವ. ಸೊ ಬರೋದು ಕಮ್ಮಿ ಡೌಟು. ಆದರೂ ಓಕೆ ನೋಡೋಣ, ಒಂದು ಸಲ ಟ್ರೈ ಮಾಡೋಣ, ಈ ಸಲ ತರೋಣ ಅಂತ ಹೇಳ್ಬಿಟ್ಟು ಹೋಗಿ ಗುಲಾಬಿ ಕಡ್ಡಿ ಕಟ್ ಮಾಡಿಸ್ಕೊಂಡು ಬಂದು ಗುಲಾಬಿ ಕಡ್ಡಿ ನೆಡ್ತಾಯಿದ್ವಿ. ಈ ಗುಲಾಬಿ ಕಡ್ಡಿ ಎಲ್ಲ ತುಂಬ ಹೂವಿನ ಗಿಡ ಅಕ್ಕಪಕ್ಕದಲ್ಲೆಲ್ಲ ಹಾಕಿದ್ದೀವಿ. ಮೆಣಸಿನ ಗಿಡ, ಹೂವಿನ ಗಿಡ, ಟೊಮೆಟೊ ಗಿಡ ಮತ್ತು ಕಾಳುಗಳು ಎಲ್ಲ ಹಾಕಿದ್ದೀವಿ. ಸೊ ಅದಕ್ಕೆಲ್ಲ ನೀರು ಬಿಡ್ತಾ ಇರ್ತೀವಿ. ಆವತ್ತು ಬಂದು ನಾನು ಅವರೆಕಾಳು ಅಕ್ಕಿ ಉಪ್ಪಿಟ್ಟು ಮಾಡಿದ್ದೆ, ನಾನೇ ಮಾಡಿದ್ದೆ. ಅದನ್ನು ಕೂಡ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಹೇಗೆ ಮಾಡೋದು ಅಂತ ಇಂಟ್ರೆಸ್ಟ್ ಇರೋರು ನೋಡ್ಕೊಂಡು ಬನ್ನಿ. ಓಕೆ, ನಮ್ಮ ಮರದಲ್ಲಿ ಬಾಳೆಹಣ್ಣು ಬಿಟ್ಟಿತ್ತು ನೋಡಿ, ಈ ಥರ ಇತ್ತು ನಮ್ಮ ಇದರಲ್ಲಿ. ತುಂಬ ಸಣ್ಣದು. ಟೈಮ್ ಪಾಸ್ ಆಗೋಕ್ಕೋಸ್ಕರ ನಾವು ಮಧ್ಯಾಹ್ನ ಟೈಮು ಚೌಕಾಬಾರ ಆಡ್ತೀವಿ. ಅದಾದಮೇಲೆ ಊಟ ಮಾಡಿದ್ವಿ. ಊಟ ಮಾಡ್ಕೊಂಡಾದಮೇಲೆ ನನಗೆ ಮೊಸರು ಕುಡಿಬೇಕನ್ನಿಸ್ತು, ಮೊಸರು ಕುಡಿದೆ. ಓಕೆ, ಇನ್ನೇ ಸಂಜೆ ಆಯ್ತಾ ಬಂತು. ನಾವೊಂದು 3 o'clock 4 o'clock ಹೋಗೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಸುಮ್ಮನೆ ಆಗಿದ್ವಿ. ನನ್ನ ತಮ್ಮ ಬೇರೆ ಡ್ಯೂಟಿಗೆ ಹೋಗಿದ್ದ ಅಲ್ವಾ, ಸೊ ಅವ್ನು ಬರೋ ಅಷ್ಟರಲ್ಲಿ 4 o'clock 5 o'clock ಆಯಿತು. ಅಷ್ಟರಲ್ಲಿ ನನ್ನ ಮಗಳಿಗೆಲ್ಲ ಸ್ನಾನ ಮಾಡಿಸ್ಕೊಂಡು ನಾವು ರೆಡಿಯಾಗಿದ್ವಿ. ನನ್ನ ತಮ್ಮ ಬಂದು ಸ್ನಾನ ಮಾಡ್ಕೊಂಡು ಹೊರಟ. ಸನ್ಸೆಟ್ ಚೆನ್ನಾಗಿತ್ತು, ವೀಡಿಯೋ ಮಾಡಿಕೊಂಡೆ. ಓಕೆ, ಟೆಂಪಲ್ ಹತ್ರ ಹೋದ್ವಿ, ವೀಡಿಯೋ ಮಾಡಿಕೊಂಡೆ. ಟೆಂಪಲ್ ಹತ್ರ ಲೈಟಿಂಗ್ಸ್ ಹಾಕಿದ್ರು, ಬಟ್ ಅಷ್ಟು ಕ್ಲಾರಿಟಿಯಾಗಿ ಕಾಣಿಸ್ತಾ ಇರಲಿಲ್ಲ. ಈ ಟೆಂಪಲ್ ಬಂದು ಗೊರೂರು ನರಸಿಂಹಸ್ವಾಮಿ ಟೆಂಪಲ್ಲು. ನಾನು ಒಳಗಡೆ ಹೋಗಿರಲಿಲ್ಲ, ನನ್ನ ನಾದಿನಿ ಮತ್ತು ನನ್ನ ತಮ್ಮ ನನ್ನ ಮಗಳು ಹೋಗಿದ್ದರು. ಮೋಸ್ಟ್ಲಿ ಅಲ್ಲಿ ವೀಡಿಯೋ ಮಾಡೋ ಹಾಗೆ ಇರಲಿಲ್ಲ ಅನಿಸುತ್ತೆ. ಸೊ ನಿಧಾನಕ್ಕೆ ಪಿಸಿ ಪಿಸಿ ಅಂತ ಮಾತಾಡ್ತಾಯಿದ್ರು. ನನ್ನ ಮಗಳನ್ನು ಬಿಟ್ಟು ಈ ಥರ ಎಲ್ಲ ವೀಡಿಯೋ ಮಾಡಿದ್ವಿ. ಅದಾದಮೇಲೆ ನೋಡಿ ನನ್ನ ಮಗಳನ್ನ, ನನ್ನ ತಮ್ಮ ಅಂದರೆ ನನ್ನ ಮಗಳಿಗೆ ತುಂಬ ಇಷ್ಟ. ಬನ್ನಿ ನಾವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ.
ಕೈ ಮುಗಿ ಮನೆ ಮಾಮಿಗೆ, ಅಲ್ಲೋಡು ಮಾಮಿ.
ಆಂಟಿ ಒಂಚೂರು ಆ ಕಡೆ.
ಈಗ ಹೊಡಿಬೇಡಿ, ದೇವ್ರ ದರ್ಶನ ಆದ್ಮೇಲೆ ಗಂಟೆ ಹೊಡಿಬೇಡಿ, ತೀರ್ಥ ತಗೊಂಡಾದ್ಮೇಲೆ ಗಂಟೆ.
ಓಕೆ, ದೇವ್ರ ದರ್ಶನ ಆಯ್ತಲ್ವ? ಅದಾದಮೇಲೆ ನಾನು ಒಬ್ಬಳೇ ಕೂತ್ಕೊಂಡಿದ್ದಾಗ ಸುಮ್ಮನೆ ವೀಡಿಯೋ ಮಾಡ್ಕೊಂಡಿದ್ದೆ ಇದನ್ನು. ನಾನು ಒಳಗಡೆ ಹೋಗಿರಲಿಲ್ಲ ಅಲ್ವ, ಸೊ ನನ್ನ ಆದ್ಮೇಲೆ ನನ್ನ ತಮ್ಮ ವೀಡಿಯೋ ಮಾಡ್ಕೊಂಡು ಬಂದಿದ್ದರು. ಓಕೆ, ಅದಾದಮೇಲೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ನಾನೇ ಈ ಥರ ಎಲ್ಲ ಸುಮ್ಮನೆ ಒಬ್ಬಳೇ ಇಟ್ಕೊಂಡು ಅಲ್ಲೆಲ್ಲ ಸುತ್ತಾಡಿಕೊಂಡು ವೀಡಿಯೋ ಮಾಡಿಕೊಂಡೆ. ನೀವು ನೋಡ್ತಿರ್ಬೋದು ಈ ಟೆಂಪಲ್ ಯಾವುದು ಅಂತ ನನಗೆ ಗೊತ್ತಿಲ್ಲ, ನಾನು ತುಂಬ ಹತ್ರಕ್ಕೆ ಹೋಗಲಿಲ್ಲ. ಅದಾದಮೇಲೆ ಹಿಂಗೆ ಅವ್ರು ಬರೋವರೆಗೂ ಟೈಮ್ ಪಾಸ್ ಮಾಡಬೇಕಲ್ವ, ಇನ್ನೇನು ಮಾಡೋದು ಅಂತೇಳ್ಬಿಟ್ಟು ಈ ಥರ ಎಲ್ಲ ತರಲೆ ತರಲೆ ವೀಡಿಯೋ ಮಾಡ್ಕೊಂಡು ಕೂತಿದ್ದೆ. ಓಕೆ, ಅಷ್ಟೊತ್ತಿಗೆ ನನ್ನ ತಮ್ಮ ಬಂದ. ನಾನು ಬನ್ನಿರಿ ಹೋಗೋಣ ಅಂತ ಅಂದೆ. ನೀನು ಮಾತ್ರ ನೋಡ್ಕೊಂಡು ಬಂದೆ, ನಾವು ನೋಡಬಾರ್ದ ಅಂತಂದು, ಸರಿ ಬಾರಪ್ಪ ಆಯಿತು ಅಂತ ಕರ್ಕೊಂಡೋದೆ. ನನ್ನ ಆದ್ಮೇಲೆ ನನ್ನ ತಮ್ಮನು ನನ್ನ ಮಗಳನ್ನು ನೀರೊಳಗಡೆ ಇಳಿಸ್ಕೊಂಡು ಆಟ ಆಡ್ತಾಯಿದ್ಲು. ಸರಿ ಹಾಗೆ ಒಂದು ಕ್ಲಿಕ್ ತೊಗೊಳ್ಳೋಣ ಅಂತ ತಗೊಂಡೆ. ನನ್ನ ತಮ್ಮ ನನ್ನ ಮಗಳನ್ನು ತುಂಬ ಚೆನ್ನಾಗಿ ಆಟ ಆಡಿಸ್ತಾನೆ ಯಾವಾಗಲೂ. ಹಂಗೆ ಅವ್ರ ಮಾವ ಅಂದರೆ ತುಂಬಾ ಭಯ ಇದೆ. ನಾನೇನಾದರೂ ಅವಳಿಗೆ ಊಟ ಮಾಡಿಸ್ಬೇಕು ಅಂದರೆ ಅಥವಾ ಮಲಗಿಸ್ಬೇಕು ಅಂದರೆ ಹೇಳಿದ ಮಾತು ಕೇಳಲಿಲ್ಲ ಅಂದರೆ ಯಾವಾಗಲೂ ಇದೊಂದು ಡೈಲಾಗ್ ಹೇಳ್ತಾ ಇರ್ತೀನಿ, ನೋಡು ಮಾಮನ ಕರಿತೀನಿ, ಶಿವ ಎಲ್ಲಿದೆಯಾ ಅಂದರೆ ಸಾಕು, ಅವಳೆಲ್ಲದು ಬಿಟ್ಟು ನನಗೆ ಹೇಳೋದನ್ನೆಲ್ಲ ಕೇಳ್ತಾಳೆ. ಅದಾದಮೇಲೆ ಸರಿ ಆಯಿತು, ನನ್ನೊಂದು ವೀಡಿಯೋ ಮಾಡು ಅಂತ ಹೇಳ್ಬಿಟ್ಟು ನನ್ನ ನಾದಿನಿಗೆ ಕೊಟ್ಟೆ. ವೀಡಿಯೋ ಮಾಡಿದ್ವಿ, ನೀವೇ ನೋಡ್ತಾ ಇರ್ಬೋದು. ನನಗಂತೂ ಇಷ್ಟ ಆಯಿತು. ಆ್ಯಕ್ಚುಲಿ ನಾನು ಏನು ಗೊತ್ತಾ, ಬೆಂಗಳೂರಿಂದ ಬರಬೇಕಾದ್ರೆ ನಾನು ಎರಡೇ ಜೊತೆ ಡ್ರೆಸ್ ತಂದಿದ್ದು. ಬೇಡ ಎಲ್ಲೂ ಹೋಗಲ್ವಲ್ಲ ಏನಕ್ಕೆ, ಹೋಗ್ಬೇಕಾದ್ರೆ ಒಂದು ಸಲ ಒಂದು ಜೊತೆ, ಬರ್ಬೇಕಾದ್ರೆ ಒಂದು ಜೊತೆ ಅಂತೇಳ್ಬಿಟ್ಟು ತೊಗೊಂಡು ಬಂದಿದ್ದೆ. ಅದನ್ನೇ ಹಾಕ್ಕೊಂಡು ಎಲ್ಲ ಕಡೆ ಸುತ್ತೋದಾಗಿದೆ ನಂದಂತೂ. ಓಕೆ, ಅದಾದಮೇಲೆ ನನ್ನ ನಾದಿನಿದು ನನ್ನ ಮಗಳದ್ದು ವೀಡಿಯೋ ಮಾಡಿದೆ. ರಿಟರ್ನ್ ಬರಬೇಕಾದ್ರೆ ಲೈಟಿಂಗ್ಸ್ ಹಾಕಿದ್ರಲ್ವ, ಅದು ಕ್ಲಾರಿಟಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ವೀಡಿಯೋ ಮಾಡ್ಕೊಂಡು ಬಂದೆ. ಇಲ್ಲೆಲ್ಲ ಟೆಡ್ಡಿ ಬೇರ್ಸು ಮತ್ತು ಚಿಕ್ಕ ಚಿಕ್ಕ ಗೊಂಬೆಗಳು, ಕೀ ಬಂಚಸ್ಸು ಮತ್ತು ಮಕ್ಕಳದು ಟಾಯ್ಸ್ ಎಲ್ಲ ಇಟ್ಟಿದ್ದರು. ವೀಡಿಯೋ ಎಲ್ಲ ಮಾಡಿಕೊಂಡೆ. ಆಮೇಲೆ ನನ್ನ ತಮ್ಮ ನನ್ನ ಮಗಳಿಗೆ ಸ್ಲಿಪ್ಪರ್ ತೊಗೊಳ್ಳೋಣ ಅಂತ ಹೋದೆ. ಪುಟ್ ಪುಟಾಣಿ ಚೆನ್ನಾಗಿದ್ವು ಆ್ಯಕ್ಚುಲಿ ಸ್ಲಿಪ್ಪರ್ಗಳೆಲ್ಲ, ಬಟ್ ನನ್ನ ಮಗಳಿಗೆ ಯಾವುದೂ ಆಗಲಿಲ್ಲ. ಅದಾದಮೇಲೆ ಇಲ್ಲಿ ಕೃಷ್ಣ ಇದೆ ನೋಡಿ, ಇದನ್ನು ತೊಗೊಳ್ಳೋಣ ಅಂತ ಹೋದ್ವಿ. ಬಟ್ ಕಾಸ್ಟ್ ಸ್ವಲ್ಪ ಜಾಸ್ತಿ ಹೇಳಿದ್ರು, ಕಮ್ಮಿ ಮಾಡ್ಕೊಳ್ಳಿಲ್ಲ. ಓಕೆ, ಇನ್ನೊಂದು ಸಲ ಯಾವಾಗಾದರೂ ತೊಗೊಳ್ಳೋಣ ಅಂತ ಸುಮ್ಮನೆ ಆದ್ವಿ. ಅದಾದಮೇಲೆ ಓಕೆ ಆಟ ಆಡೋಣ ಅಂತೇಳ್ಬಿಟ್ಟು ಬಂದರೆ ಅಲ್ಲಿ ರ್ಯಾಟ್ ವೀಲರ್ ಹಾಕಿರಲಿಲ್ಲ. ಇದೊಂದಿತ್ತು, ನನಗಂತೂ ಇದೊಂದು ಇಷ್ಟ. ಬಟ್ ಏನು ಮಾಡೋದು, ನಂಗೆ ಆಡೋಕ್ಕೆ ಭಯ. ಸೊ ಅಲ್ಲೇ ಎಲ್ಲ ನಿಂತ್ಕೊಂಡು ಸಾಂಗ್ ಹಾಕಿದ್ರು. ನನಗೆ ಹಂಗೆ ಹಂಗೆ ಅನ್ಸೋ ಸ್ವಲ್ಪ ಅಲ್ಲೇ ಕುಣಿತಾ ಇರ್ತೀನಿ ನಾನು, ಅಲ್ಲಲ್ಲೇ ಕಾಲೆಲ್ಲ ಕುಣಿಸ್ಕೊಂಡು ಸ್ಟೆಪ್ ಹಾಕ್ತಾಯಿದ್ದೆ. ನನಗೆ ಆ್ಯಕ್ಚುಲಿ ಡ್ಯಾನ್ಸ್ ಬರೋಲ್ಲ. ಅದಾದಮೇಲೆ ನನ್ನ ತಮ್ಮ ಅದಕ್ಕೆ ಕೂರೋಣ ಅಂತ ಹೇಳ್ಬಿಟ್ಟು, ನಂಗೆ ಅದ್ರ ಹೆಸ್ರೇನು ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಹೋದ. ಬಟ್ ಆಮೇಲೆ ಬೇಡ ಅಂತ ಸುಮ್ಮನೆ ಬಂದ. ನನ್ನ ಮಗಳಂತೂ ಯಾವ ಆಟನೂ ಆಡಲ್ಲ ಅಲ್ಲಿ, ಯಾಕಂದರೆ ಚಿಕ್ಕವಳಲ್ವ, ಅವಳಿಗೆ ಆಟ ಆಡೋಕ್ಕೆ ಭಯ. ಸೊ ನಾನು ಸುಮ್ಮನೆ ಆದ್ವಿ, ನಾವು ಯಾವುದಕ್ಕೂ ಕೂರ್ಸೋಕ್ಕೂ ಹೋಗಲಿಲ್ಲ. ಬಟ್ ನೀರಲ್ಲಿ ಮಾತ್ರ ಕೈಯಲ್ಲಿ ಆಡಿಸ್ಕೊಂಡು ಇದ್ಲು. ನೀವೇ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇತ್ತು ನನ್ನ ಬಂಗಾರ.
ಸಖತ್ತು ಖುಷಿಯಾಗುತ್ತೆ ನನ್ನ ಮಗ. ಆದರೂ ಒಂದು ಸ್ವಲ್ಪ ಬೇಜಾರಾಯಿತು. ಎಲ್ಲರೂ ಆಟ ಆಡ್ತಾಯಿದ್ರು, ಇವಳು ಮಾತ್ರ ಹಿಂಗೆ ಆಟ ಆಡ್ತಾ ಇಲ್ಲಲ್ವ ಅಂತ ಹೇಳ್ಬಿಟ್ಟು ಅದನ್ನೇ ನೋಡಿ ಎಂಜಾಯ್ ಮಾಡ್ತಾಯಿದ್ಲು. ಸಖತ್ತು ಹ್ಯಾಪಿಯಾಗಿರ್ತಾಳೆ ಅವಳು. ಎಲ್ಲಾದರೂ ಫಂಕ್ಷನ್ಗೆ ಹೋದರೆ ಅಥವಾ ಈ ಥರ ಎಲ್ಲಾದರೂ ಹೋದರೆ ತುಂಬ ಖುಷಿಯಾಗಿರ್ತಾಳೆ. ಯಾಕಂದರೆ ಅವಳಿಗೆ ಜನಗಳು ಜಾಸ್ತಿ ಇದ್ದಷ್ಟು ಅಯ್ಯೋ ಆ ಜಾತ್ರೆಲಂತೂ ಅವಳನ್ನ ಹಿಡಿಯೋಕೆ ಆಗಿಲ್ಲ. ನಮಗಂತೂ ಸುಸ್ತಾಯಿತು, 3 ಜನ ಇದ್ದೆ, ಅವಳನ್ನ ಹಿಡಿಯೋಕ್ಕಾಗಲಿಲ್ಲ. ಅದಾದಮೇಲೆ ಅದೇ ಕೂರೋಣ ಅಂತ ಹೋಗಬೇಕಾದ್ರೆ ಪಾಪು ಎತ್ಕೊಂಡು ಕೂರಂಗಿಲ್ಲ. ನಾನಂತೂ ಬಡ್ಕೊಂಡೆ, ಬೇಡ ಕಣೋ ಪಾಪು ಎತ್ಕೊಂಡು ಹೋಗ್ಬೇಡ ಹೋಗ್ಬೇಡ ಅಂದರು ಕೇಳಿರಲಿಲ್ಲ. ನನ್ನ ತಮ್ಮ ಹೋಗ್ತೀನಿ ಅಂತ ಹೋಗಿದ್ದ. ಬಟ್ ಅವರೆಲ್ಲ ಇಲ್ಲ ಪಾಪು ಎತ್ಕೊಂಡು ಹೋಗಬೇಡಿ, ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ ಹೇಳ್ಬಿಟ್ಟು ವಾಪಸ್ ಕಳಿಸಿದ್ರು. ಸರಿ ಓಕೆ, ಇನ್ನೇನು ಮನೆಗೆ ಹೊರಡೋಣ ಅಂತ ಬರ್ತಾ ಇರಬೇಕಾದ್ರೆ ಬನ್ನಿ ಗೋಬಿ ತಿನ್ನೋಣ ಅಂತ ಗೋಬಿ ತಿನ್ಕೊಂಡು ಬರ್ತಾಯಿದ್ವಿ. ನನ್ನ ಮಗಳಿಗೆ ಖಾರ ಆಯಿತು ಅನಿಸುತ್ತೆ. ಆಹಾ ಖಾರ ಖಾರ ಅಯ್ಯ ಅಯ್ಯ ಅಂದ್ಲು. ಸರಿ ನನ್ನ ತಮ್ಮನೇ ನೀರು ಕುಡಿಸ್ದ. ಓಕೆ, ಅದಾದಮೇಲೆ ಹೊರಟ್ವಿ. ಏನು ಮಾಡೋದು, ನನ್ನ ನಾದಿನಿ ಅಂತೂ ಅವಳ ಕೈಯಲ್ಲೇ ಇತ್ತಲ್ವ ಫೋನು. ಅತ್ತಿಗೆ ಅತ್ತಿಗೆ ಅನ್ನೋಳು ಅವಳು, ಆ್ಯಕ್ಚುಲಿ ಅಕ್ಕ ಅಂತಾಳೆ. ಲೈಟಿಂಗ್ಸ್ ಎಲ್ಲ ವೀಡಿಯೋ ಮಾಡ್ಕೋತೀನಿ ಅಂತ ಹೇಳಿದ್ಲು. ಮಾಡಿಕೊಂಡ್ಲು ವೀಡಿಯೋ, ಲೈಟಿಂಗ್ಸ್ ಚೆನ್ನಾಗಿದೆ ಅಂತ ಹೇಳಿ. ಮತ್ತು ಇನ್ನೇನಂದರೆ ನನಗೆ ಎಲ್ಲಾದರೂ ಹೋಗಬೇಕು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಇಷ್ಟ. ನಾನು ಸಿಂಗಲಾಗಂತೂ ಎಲ್ಲೂ ಹೋಗಲಿಲ್ಲ. ಸಿಂಗಲಾಗಿರುವಾಗ ಮದುವೆ ಆದಮೇಲೆ ಸುತ್ತೋಣ ಅಂದ್ಕೊಂಡೆ. ಮದುವೆ ಆದಮೇಲಂತೂ ಆಗಲೇ ಇಲ್ಲ. ಅದು ಇದು ಇನ್ನು ನನ್ನ ಗಂಡ ದುಡಿಯೋದು, ಕಮಿಟ್ಮೆಂಟ್ಗಳು ಹಾಳೋ ಮೂಳೋ ಅಂದ್ಕೊಂಡು ನನ್ನನ್ನು ಎಲ್ಲೂ ಕರ್ಕೊಂಡೇ ಹೋಗಲ್ಲ. ಯಾವುದಾದ್ರೂ ಹೋದರೆ ಟೆಂಪಲ್ಗೆ ಹೋಗ್ತೀವಿ ಅಷ್ಟೇ, ಇನ್ನೆಲ್ಲೂ ಹೋಗೋಕ್ಕೆ ಹೋಗಲ್ಲ. ಓಕೆ ಅಂದ್ಕೊಂಡು ನನ್ನ ಮಗಳಿಗೆ ಚಂದಮಾಮ ತೋರಿಸ್ತಾ ಇದ್ವಿ. ಯಾಕೆ ಚಂದಮಾಮನ ತೋರಿಸಿದ್ವಿ ಅಂದರೆ ಬೈಕಲ್ಲಿ ಕೂರೋಕ್ಕೆ ಸಖತ್ತು ಹಿಂಸೆ ಮಾಡ್ಕೊತಾ ಇದ್ಲು, ಅಳ್ತಾ ಇದ್ಲು ಕೂರಕ್ಕಾಗದೆ. ಅದಕ್ಕೋಸ್ಕರ ಚಂದಮಾಮನ ತೋರಿಸ್ಕೊಂಡು ನಾವು ಹಾಡು ಹೇಳ್ಕೊಂಡು ಬಂದ್ವಿ. ಬನ್ನಿ ನಾನು ಏನೇನು ತೊಗೊಂಡೆ ಅಂತ ತೋರಿಸ್ತೀನಿ. ನನ್ನ ನಾದಿನಿಗೊಂದು ನನಗೊಂದು ಅಂತ ಈ ಪುಟಾಣಿ ಇದು ತೊಗೊಂಡ್ವಿ, ಕೀ ಬಂಚು. ಓಕೆ, ಅದಾದಮೇಲೆ ನಮ್ಮ ಅಜ್ಜಿಗೆ ಈ ಬಳೆ ತಗೊಂಡ್ವಿ. ನನ್ನ ಹತ್ರ ನಿಜವಾಗ್ಲೂ ನಾನು ಎಷ್ಟು ಅಮೌಂಟ್ ತೊಗೊಂಡೋಗಿದ್ದೆ ಅಂದರೆ ಶಾಕ್ ಆಗ್ತೀರಾ. ಜಸ್ಟ್ 200 ನಾನು ತೊಗೊಂಡೋಗಿದ್ದು, ಅದು ನಮ್ಮ ಅಜ್ಜಿ ಕೊಟ್ಟಿದ್ದಿದ್ದು. ಓಕೆ, ನಮ್ಮ ಅಜ್ಜಿಗೆ ಬಳೆ ತೊಗೊಂಡ್ವಿ, ನಾನು ಬಳೆ ತೊಗೊಂಡೆ. ನನಗೆ ಇದು ಸಿಂಗಾರಂ ಸಿಂಗಾರಂ ನಾಮ ಹಣೆಗಿಟ್ಕೊಳ್ಳೋದು, ನಂಗೆ ಅದಂದರೆ ಸಖತ್ತು ಇಷ್ಟ.
ಅದಾದಮೇಲೆ ಸರಿ ಕ್ಲಿಪ್ ತೊಗೊಂಡ್ವಿ, ನೈಲ್ ಪಾಲಿಷ್ ನನ್ನ ನಾದಿನಿ ತೊಗೊಂಡ್ಲು. ಓಕೆ, ಪೂರಿ ಖಾರ ಜಾತ್ರೆಗೆ ಹೋದರೆ ಕಡಲೆಪುರಿ ಅಂತೂ ತೊಗೊಂಡು ಬರದೇ ಬಿಡಲ್ಲ. ಸ್ವೀಟು ಮತ್ತು ಪುರಿ ಖಾರ ಹಾಕಿಸ್ಕೊಂಡು ತಗೊಂಡು ಬಂದ್ವಿ. ಇಷ್ಟು ವೆಡ್ನಸ್ಡೇ ಲಾಗು ನೋಡಿ, ಇನ್ನೊಂದು ಸಲ ತೋರಿಸ್ತಾ ಇದ್ದೀನಿ.
ಮನೆ ಮಾಮಿಗೆ ಅಲ್ಲೋಡು ಮಾಮಿ.
Narasimhaswamy. Thank you so much ಎಲ್ಲರಿಗೂ. Love you all, bye.
ಈಗ ಹೊಡಿಬೇಡಿ. ದೇವ್ರ ದರ್ಶನ ಆದ್ಮೇಲೆ ಗಂಟೆ ಹೊಡಿಬೇಡಿ. ತೀರ್ಥ ತಗೊಂಡಾದ್ಮೇಲೆ ಗಂಟೆ.